ಇವತ್ತು ಅಡುಗೆ ಎಂತ ಮಾಡುದಿಲ್ಲ ನಾನು. ಇವತ್ತು ನಿಮ್ಗೆ ಒಳ್ಳೆ ಒಂದು ಟಿಪ್ಸ್ ಹೇಳಿ ಕೊಡ್ತೇನೆ. neer dosa ಕಾವಲಿಯಲ್ಲಿ ದೋಸೆ ಎದ್ದೇಳುವುದೇ ಇಲ್ಲ. ಜಾಸ್ತಿ ಬೆಂಕಿ ಹಾಕಿ ಸೀದು ಹೋದ್ರೆ ದೋಸೆ ದೋಸೆ ಕಪ್ಪು ಆದ್ರೆ ಎದ್ದೇಳುದಿಲ್ಲ ನೋಡಿ. ಅವರಿಗೆ ನಾನು ಇವತ್ತು ಟಿಪ್ಸ್ ಹೇಳಿ ಕೊಡ್ತೇನೆ. ನೋಡಿ, neer dosa ಹಿಟ್ಟ ರೆಡಿ ಮಾಡಿಯೇ ತಂದೇನೆ. ಮೊದಲು ತುಂಬಾ ಸರಿ ಹಾಕಿದ್ದೇವೆ ನಾವು neer ದೋಸೆಯನ್ನು. ಅದನ್ನು ನಿಮ್ಗೆ ಬೇಕಿದ್ರೆ ನೋಡ್ಬೋದು ಹಿಟ್ಟು ಹೇಗೆ ಮಾಡುದಂತ ಹೇಳಿ. ನೋಡಿ, ಈ ರೀತಿ ಉಂಟು ನೋಡಿ ಹಿಟ್ಟು ತೊಲು ಮಾಡಿದ್ದೇನೆ ನೋಡಿ ಈ ರೀತಿ. neer dosa ಕಾವಲಿ ಇಡುವ ಮೊದಲಿಗೆ ಕಾವಲಿ ಬಿಸಿ ಆಗ್ಬೇಕು. ಮೊದಲೇ ಕಾವಲಿಗೆ ಎಣ್ಣೆ ಹಚ್ಚುವ. ಇದು ಎಳ್ಳೆಣ್ಣೆ ತಗೊಂಡದ್ದು ನಾನು, ನಿಮಗೆ ತುಪ್ಪ ಕೂಡ ಹಚ್ಬೋದು. ಎಳ್ಳೆಣ್ಣೆ ಹಚ್ಚಿದ್ರೆ ನಾವು ಕಾವಲಿಗೆ ಚಂದ ಎದ್ದೇಳ್ತದೆ ದೋಸೆ. ತೆಂಗಿನೆಣ್ಣೆಯಲ್ಲಿ ಚಂದ ಮಾಡಿ ಎದ್ದೇಳುದಿಲ್ಲ ದೋಸೆ. ಅಂದ್ರೆ ಎಳ್ಳೆಣ್ಣೆ ಉಂಟಲ್ಲ, ಅಷ್ಟು ಚಂದ ಮಾಡಿ ಎದ್ದೇಳುದಿಲ್ಲ, ಸ್ವಲ್ಪ ಕಂಚಿದಾಗೆ ಆಗ್ತದೆ. ಹಾಗೆ ಹಿಟ್ಟನ್ನು ಹಾಕುವ. ಈಗ ದೋಸೆ ಎದ್ದೇಳ್ತದೆ. ಮತ್ತೆ ನಿಮಗೆ ಕಪ್ಪು ಅದೇ ತೋರಿಸ್ತೇನೆ, ಅದೇ ಎದ್ದೇಳುದಿಲ್ಲ ನೋಡಿ. ಇದು ಚಂದ ಎದ್ದೇಳ್ತದೆ ನೋಡಿ. ಇದಕ್ಕೆ ಎಂತ ಆಗ್ಲಿಲ್ಲ, ಕಾವಲಿ ಚಂದ ಉಂಟಲ್ಲ, ಕಪ್ಪು ಆಗ್ಲಿಲ್ಲ ಹಾಗೆ. ಇನ್ನೊಂದು ದೋಸೆ ಹಾಕ್ತೇನೆ, ಅದು ಸ್ವಲ್ಪ ಕಪ್ಪು ಆಗ್ಲಿಕ್ಕೆ ಬಿಡ್ತೇನೆ, ಯಾಕೆಂದ್ರೆ ನಿಮ್ಗೆ ಗೊತ್ತಾಗ್ಬೇಕಲ್ಲ ಅದನ್ನು ಹೇಗೆ ಎದ್ದೇಳಿಸುದು ಅಂತ. ನೋಡಿ ತೆಗಿತೇನೆ ನೋಡಿ ಹೇಗೆ ಆಯ್ತು ನೋಡಿ ಕಪ್ಪು ಆಗಿ. ಕೆಲವರದ್ದು ದೋಸೆ ಹೀಗೇನೆ ಆಗ್ತದೆ ನೋಡಿ. ಮತ್ತೆ ಅವರಿಗೆ ಅದನ್ನು ಸರಿ ಮಾಡ್ಲಿಕ್ಕೆ ಗೊತ್ತಿಲ್ಲ, ಮತ್ತೆ ಎದ್ದೇಳುವುದಿಲ್ಲ ದೋಸೆ. ಗ್ಯಾಸಲ್ಲಿ ಆದ್ರೆ ನಿಮ್ಗೆ ಇಲ್ಲೆಲ್ಲ ಕಪ್ಪಾಗ್ತದೆ. ಇದು ಒಂದೇ ಕಡೆ ಬೆಂಕಿ ಆಯ್ತು ನೋಡಿ, ಹಾಗೆ ಒಂದೇ ಕಡೆ ಕಪ್ಪು ಆಯ್ತು. ಈಗ ದೋಸೆ ಎದ್ದೇಳುವ ರೀತಿಯಲ್ಲಿ ನಿಮ್ಗೆ ಮಾಡಿ ತೋರಿಸ್ತೇನೆ ನಾನೀಗ. ನೋಡಿ ಈಗ ಹೀಗೆ ತೆಗಿಬೇಕು ನೋಡಿ, ಉಜ್ಜಿ ಎಲ್ಲ ತೆಗಿಬೇಕು, ಎಲ್ಲ ಕರಂಚಿ ಲಗಡೆ ಆಯ್ತು ಕಾವಲಿ. ಇನ್ನು ನೋಡ್ಬೇಕಷ್ಟೇ, ಇನ್ನೂ ಎದ್ದೇಳ್ತದೆ ಇಲ್ವಾ ಅಂತ. ಸ್ವಲ್ಪ ಎಣ್ಣೆ ಹಚ್ಚಿ ನೋಡುವ ಎದ್ದೇಳ್ತದ ಅಂತ. ಇನ್ನೂ ಬಾರಿ ಕಷ್ಟ ಉಂಟು ಎದ್ದೇಳಿಸ್ಲಿಕ್ಕೆ. ಹೀಗೆ ದೋಸೆ ಮಾಡ್ತಾರೆ ಎಲ್ಲರೂ ಸಹ, ಹೀಗೆ ದೋಸೆ ಮಾಡ್ತಾರೆ. ಒಮ್ಮೆ ಕರಂಚಿ ಹೋಯ್ತಲ್ಲ, ಎಲ್ಲ ಕಪ್ಪಾಗಿ ಹೋಯ್ತು. ವಾಪಸ್ ದೋಸೆ ಮಾಡಿದ್ರೆ ಎದ್ದೇಳುದೇ ಇಲ್ಲ. ಇದು ಸಹ ಹಾಗೇನೆ ಎದ್ದೇಳುದಿಲ್ಲ ದೋಸೆ. ಮುಚ್ಚಿಡುವ ಸ್ವಲ್ಪ ಹೊತ್ತು, ಬೆಂಕಿ ಸ್ವಲ್ಪ ಕಡಿಮೆ ಆಗ್ಬೇಕು. ಗ್ಯಾಸಲ್ಲಿ ಕೂಡ ಕಡಿಮೆ ಬೆಂಕಿಯನ್ನಿಟ್ಟು ನೀವು ದೋಸೆ ಮಾಡಿದ್ರೆ ಆಯ್ತು. ಇಲ್ಲಿ ಆದ್ರೆ ಎಲ್ಲ ಜಾಸ್ತಿ ಆಗ್ತದೆ ಬೆಂಕಿ. ನೋಡಿ ಎಲ್ಲ ಕಪ್ಪಾಯ್ತು ನೋಡಿ. ಈ ರೀತಿ ಆಗ್ತದೆ ಕೆಲವರದ್ದು ದೋಸೆ ನೋಡಿ. ಈಗ ಎದ್ದೇಳ್ದೆ ಅಷ್ಟು ಚಂದ ಇತ್ತು ಫಸ್ಟಿಗೆ ನೋಡಿ, ಎಲ್ಲ ಹುಡಿ ಹುಡಿಯಾಗಿ ಬರ್ತದೆ, ಇನ್ನು ಎಲ್ಲ ಕಪ್ಪಾಯ್ತು ನೋಡಿ. ಹೇಗೆ ಆಯ್ತು ನೋಡಿ ದೋಸೆ. ಹೀಗೆ ಆಗ್ತದೆ ನೋಡಿ ಕೆಲವರು ದೋಸೆ ಮಾಡುವಾಗ. ಇನ್ನು ನಿಮಗೆ ತೋರಿಸ್ತೇನೆ ನಾನು ಹೇಗೆ ಮಾಡ್ಬೇಕಂತ ಹೇಳಿ ಈ ಕಾವಲಿಯನ್ನು. ನೋಡಿ ಬೆಂಕಿಯನ್ನು ಕಡಿಮೆ ಇಟ್ಟು ಈ ಕಪ್ಪು ಅದೆಲ್ಲ ತೆಗಿಬೇಕು ನೋಡಿ. ಈ ರೀತಿ ನೋಡಿ ಎಲ್ಲ ತೆಗಿಬೇಕು, ಇದನ್ನೆಲ್ಲ ತೆಗಿತೇನೆ ಈಗ.
ಎಲ್ಲೆಣ್ಣೆ ನೋಡಿ, ಇದು ಕಾಣ್ತಾ ಉಂಟು ನನಗೆ ಬಾಟ್ಲೆ ತಂದೆ, ಸ್ವಲ್ಪ ಉಂಟು ಈಗ. ಎಳ್ಳೆಣ್ಣೆನ ಹಾಕುವಾಗ ಸ್ವಲ್ಪ ಜಾಸ್ತಿ ಹಾಕಿ ತೋರಿಸ್ತೇನೆ ನಮಗೆ. ಒಂದು ಅರ್ಧ ಚಮಚ ಆಗುವಷ್ಟು ಹಾಕಿ ಒಮ್ಮೆಲೆ. ಸ್ವಲ್ಪ ಹಾಕಿದ್ರೆ ಎದ್ದೇಳುದಿಲ್ಲ ನೋಡಿ, ಜಾಸ್ತಿ ಹಾಕಬೇಕು, ಹೊಗೆನೇ ಜಾಸ್ತಿ ಆಯಿತು ನೋಡಿ. ಈ ರೀತಿ ಎಣ್ಣೆ ಹಾಕಬೇಕು dosa ಮಾಡುವಾಗ. ಇನ್ನು ಈಗ dosa ಹಾಕುವ ತೆಳು ದೋಸೆನ ಹಾಕಬೇಡಿ, ಸ್ವಲ್ಪ ದಪ್ಪ ಹಾಕಿ ನೋಡಿ ಈ ರೀತಿ. ಆ ಕಾವಲಿನ ಸರಿ ಮಾಡಬೇಕಲ್ಲ, ಹಾಗೆ ತೆಳು ಹಾಕಿದ್ರೆ ವಾಪಸ್ ಎದ್ದೇಳುದಿಲ್ಲ. ಒಂದು ಹದಿನೈದು ಸೆಕೆಂಡ್ ಮುಚ್ಚಿಡುವ ನೋಡಿ. ಇನ್ನು ತೆಗಿಬೇಕು, ಒಂದು ಎರಡು dosa ಹಾಳಾಗ್ತದೆ. ಅದು ನೋಡಿ ಚಂದ ಮಾಡಿ ಎದ್ದೇಳ್ತದೆ ನೋಡಿ. ಇನ್ನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕು ಫಸ್ಟಿಗೆ. ಇನ್ನು ಮಾಡುವ dosa ನೀವು ನಾವು ಫಸ್ಟಿಗೆ ಮಾಡ್ತೇನಲ್ಲ ಅದೇ ರೀತಿ ಮಾಡ್ಬೋದು, ಚಂದ ಮಾಡಿ ಎದ್ದೇಳಿತು. ಫಸ್ಟಿಗೆ ನಾನು ಹೇಗೆ dosa ಮಾಡಿದೆ ಅದೇ ರೀತಿ ಇನ್ನು ಮಾಡಿ, ಎಂತ ಆಗುದಿಲ್ಲ. ಎಲ್ಲಿಯಾದ್ರೂ ಎದ್ದೆಲ್ಲ ಇದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ದಪ್ಪ dosa ಮಾಡಿ. ಒಮ್ಮೆ ಎದ್ದೆಲ್ಲ ಇದ್ರೆ ಎರಡು ಸಲ ಮಾಡಿ, ಮತ್ತೆ ಸರಿ ಆಗ್ತದೆ dosa. ಈಗ ತೆಳು ದೋಸೆನೆ ಮಾಡುದು ನೋಡಿ. ಮುಚ್ಚಿಡುವ ನೋಡಿ, ಇನ್ನು ಚಂದ ಮಾಡಿ ಎದ್ದೇಳ್ತದೆ ನೋಡಿ. ಇಲ್ಲಿ ತೆಳುವು ಆಗಿದೆ ಕೂಡ. ಇಲ್ಲ dosa ಎದ್ದೇಳದಿದ್ರೆ ನಾನು ಮಾಡಿದ ರೀತಿ ಮಾಡಿ ನೋಡಿ. ಇಲ್ಲಿ ನಾನು ಫಸ್ಟಿಗೆ dosa ಮಾಡಿದೆ ಅದೇ ರೀತಿ ಎದ್ದೇಳ್ತದೆ ನೋಡಿ. ಇಲ್ಲಿ ಚಂದ ಮಾಡಿ. ಕಪ್ಪಾದ dosa ನೋಡಿ ಹೇಗೆ ಉಂಟು ನೋಡಿ. ಈ ರೀತಿ ಆದ್ರೆ ಮತ್ತೆ ನಿಮ್ಮ dosa ದೋಸೆಯ ಕಾವಲಿಯಲ್ಲಿ ಎದ್ದೇಳುವುದಿಲ್ಲ dosa. ನೋಡಿದ್ರಲ್ಲ ಕರಂಚಿ ಹೋದ neer dosa ಕಾವಲಿ ಕೂಡ ಹೇಗೆ ಸರಿ ಮಾಡುದು ಅಂತ. ಎಂತ ಮಾಡ್ಲಿಕ್ಕೆ ಕೂಡ ಇಲ್ಲ. ಎರಡು ಸರ್ತಿ ನೀವು ಜಾಸ್ತಿ ಎಣ್ಣೆ ಹಾಕಿ ದಪ್ಪ dosa ಮಾಡಿ ಚಂದ ಮಾಡಿ ಎದ್ದೇಳ್ತದೆ.